Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಮುಹೂರ್ತದ ದಿನ, ನಿನ್ನೆ ರಿಸೆಪ್ಷನ್ ದಿನ ಇತ್ತು. ಸೊ ನಿನ್ನೆದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ಹೋಗಿ ನೋಡ್ಕೊಂಡು ಬನ್ನಿ. ಹೊಸೊಬ್ರು ಯಾರಾದರೂ ಈ ವಿಡಿಯೋನ ಹೊಸ್ದಾಗಿ ನೋಡ್ತಿದ್ರೆ ಸೊ ಇದ್ರ ಹಿಂದಿನ ವಿಡಿಯೋಗಳನ್ನೂ ನೋಡ್ಕೊಂಡು ಬನ್ನಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣವಾ. ಸೊ ಇವತ್ತು ಮುಹೂರ್ತ ದಿನ, ಧಾರೆ ಬೆಳಗ್ಗೆ 9 ಗಂಟೆಗೆ ಮುಹೂರ್ತ ಇಟ್ಕೊಂಡಿದ್ರು. ನೈಟು ರಿಸೆಪ್ಷನ್ ಎಲ್ಲ ಮುಗಿಸಿ ಮಲಗೋಷ್ಟೊತ್ತಿಗೆ 2 ಗಂಟೆ ಆಗಿತ್ತು. ಯಾಕೆ ಅಂತಂದರೆ ನಮ್ಮ ಮಂಡ್ಯ ಸೈಡು ತುಂಬ ಶಾಸ್ತ್ರಗಳು ಜಾಸ್ತಿ ಇದೆ. ಸೊ ಹಾಗಾಗಿ ಶಾಸ್ತ್ರಗಳೆಲ್ಲ ಮಾಡ್ತಾಯಿದ್ರು. ಅದನ್ನು ನೈಟು ನೋಡ್ತಾಯಿದ್ವಿ. ತುಂಬಾ ಚೆನ್ನಾಗಿತ್ತು ಶಾಸ್ತ್ರಗಳು. ಅದ್ರ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತಂದರೆ ಮೊಬೈಲಲ್ಲಿ ಸ್ಪೇಸ್ ಇರಲಿಲ್ಲ. ಸೊ ಹಾಗಾಗಿ ಸರಿ ಬರೀ ಮುಹೂರ್ತ ಧಾರೆದು ಮಾತ್ರ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸುಮ್ಮನೆ ಆದೆ. ಶಾಸ್ತ್ರ ಎಲ್ಲ ಮುಗಿದ ನಂತರ ಪಾಪ ಹುಡುಗಿಗೂ ನಿದ್ದೆ ಇರಲಿಲ್ಲ, ಅವಳಿಗೆ 2 ಅವರ್ಸ್ ಅಷ್ಟೇ ನಿದ್ದೆ ಮಾಡೋದಕ್ಕೆ ಗ್ಯಾಪ್ ಇದ್ದಿದ್ದು. ಸರಿ ಆಯಿತು, ನಾವು ಹೋದ್ವಿ. ಬೆಳಗ್ಗೆ 9 ಗಂಟೆಗೆ ಮುಹೂರ್ತ ಇತ್ತು. ನಮಗೆ ನಿದ್ದೆ ಬೇರೆ ಆಗಿಲ್ಲ ಸರಿಯಾಗಿ, ಹೇಗೆ ಹೋಗಿ ನಿಂತ್ಕೊಳ್ಳೋದು ಅನ್ನೋ ಥರ ಟೆನ್ಷನ್ ಆಗಿಬಿಟ್ಟಿತ್ತು. ಸರಿಯಾಗಿ ನಿದ್ದೆ ಆಗಿಲ್ಲ ಅಂತಂದರೆ ಏನೋ ಒಂಥರ ನಮಗೆ ಯಾವ ಫಂಕ್ಷನ್ ನಡೀತಿದ್ರು ಅಲ್ಲಿ ಇರೋದಕ್ಕೆ ಇಂಟ್ರೆಸ್ಟೇ ಬರೋದಿಲ್ಲ, ಅಷ್ಟು ಬೇಜಾರಾಗ್ತಾ ಇರುತ್ತೆ, ಒಂಥರ ಮೈಂಡೆಲ್ಲ ಅಪ್ಸೆಟ್ ಆಗಿರುತ್ತೆ. ಬಟ್ ಆದರೆ ಏನು ಮಾಡೋಂಗಿಲ್ಲ, ಸ್ವಂತ ನಮ್ಮ ತಂಗಿ ಮದುವೆನೇ ಅಂತಂದಾಗ ನಾವು ಏನೇ ಬೇಜಾರಾಗಿದ್ದರೂ ಎಷ್ಟೇ ನಿದ್ದೆ ಇಲ್ಲ ಅಂದ್ರೂ ಖುಷಿ ಖುಷಿಯಾಗಿ ನಿಂತು ಮದುವೆ ಮಾಡಿಕೊಡ್ಲೇಬೇಕಾಗುತ್ತೆ. ಸರಿ ಅಂತ ಹೇಳಿ ಒಂದು 2 ಅವರ್ಸಲ್ಲೇ ನಾವು ಮಲ್ಕೊಂಡಿದ್ದು, ಎದ್ದು ಮತ್ತು ಪ್ರತಿಯೊಬ್ಬರೂ ಇರೋದೇ 2 ವಾಶ್ರೂಮಲ್ಲಿ. ಸೊ ಹೋಗ್ಬಿಟ್ಟು ಚೆನ್ನಾಗಿ ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಪ್ರತಿಯೊಬ್ಬರು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ 4:45ಯಿಂದನೇ ಎಲ್ಲರೂ ರೆಡಿ ಆಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಸ್ಯಾರಿ ಎಲ್ಲ ಉಡ್ಸ್ಕೊಳ್ಳೋದು ಎಲ್ಲ ರೆಡಿ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಮ್ಮ ಚಿಕ್ಕಮ್ಮ, ಅಜ್ಜಿದಿರು ಮತ್ತು ನನ್ನ ಅಕ್ಕ ತಂಗಿಯರಿಗೆಲ್ಲರಿಗೂ ಸ್ವಲ್ಪ ಸ್ಯಾರಿ ಡ್ರಾಪಿಂಗ್ ಮಾಡೋದಿತ್ತು, ಡ್ರೆಸ್ಗಳನ್ನೆಲ್ಲ ನೀಟಾಗಿ ಅವ್ರಿಗೆ ವೇಲೆಲ್ಲ ಪಿನ್ನಿಂಗ್ ಮಾಡಿಕೊಡೋದಾಗಿತ್ತು, ಮತ್ತು ಹೇರ್ ಸ್ಟೈಲೆಲ್ಲ ಮಾಡಿಕೊಡೋದಿತ್ತು, ಫೇಸ್ ಮೇಕಪ್ ಮಾಡೋದಿತ್ತು. ಸೊ ಸುಮಾರು ಕೆಲಸಗಳಿತ್ತು, ಅವ್ರಿಗೆಲ್ಲ ರೆಡಿ ಮಾಡಿಕೊಟ್ಟೆ. ನೈಟು ನನಗೇನಿತ್ತು ಅದೇ ಸೇಮ್ ಬೆಳಗ್ಗೆನೂ ಆಯಿತು. ಸ್ವಲ್ಪ ಬೇಜಾರು ಕೂಡ ಆಗಿತ್ತು. ಬೆಳಗ್ಗೆ ರೆಡಿ ಮಾಡಿಸ್ಕೊಳಕ್ಕೆ ಬಂದಾಗ ನಾನೇ ಅವ್ರಿಗೆ ಬೈತಾಯಿದ್ದೆ, ನೈಟು ಎಲ್ಲ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಂಡು ಹೋಗ್ಬಿಟ್ಟು ನನ್ನೇ ಬಿಟ್ಟು ಹೋಗ್ಬಿಟ್ರಿ ನೀವು, ನಾನು ಎಂತಕ್ಕೆ ಮಾಡಿಕೊಡ್ಲಿ ಇವಾಗ ಅಂತ ಹೇಳ್ತಾ ಇದ್ದೆ ಅವ್ರಿಗೆಲ್ಲ. ಅದಕ್ಕೆ ನಮ್ಮ ಚಿಕ್ಕಮ್ಮವರೆಲ್ಲರೂ ಆಯಿತು ಸಾರಿ ಮಗಳೇ, ಆಯಿತು ಹೋಗ್ಲಿ ಬಿಡು, ನಾವೇ ಮುಂದಾಗಿ ನಿಂತ್ಕೊಂಡು ಶಾಸ್ತ್ರ ಎಲ್ಲ ಮಾಡಬೇಕಿತ್ತಲ್ವ ಅಲ್ಲಿ, ಸೊ ಹಂಗಾಗಿ ನಾವು ಹೊರ್ಟೋಗ್ಬಿಟ್ವಿ, ಬೇಜಾರಾಗಬೇಡ, ಸರಿ ಕೋಪ ಮಾಡ್ಕೋಬೇಡ, ಇವಾಗ ಸೀರೆ ಒಂದು ಉಡ್ಸ್ಕೊಟ್ಬಿಡು ಸಾಕು, ನನ್ನ ಮುಖ ಎಲ್ಲ ನಾನೇ ಮಾಡ್ಕೋತೀನಿ ಮೇಕಪ್ ಅಂತ ಎಲ್ಲ ನಗಾಡ್ಸ್ತಿದ್ರು. ಸರಿ ಆಯಿತು ಹೋಗಲಿ ಅಂತೇಳಿ ಅವ್ರನ್ನೆಲ್ಲ ರೆಡಿ ಮಾಡಿಕೊಟ್ಟು ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ನನ್ನ ತಮ್ಮನಿಗೆ ವಿಡಿಯೋ ಮಾಡೋದಕ್ಕೆ ಫೋನ್ ಕೊಟ್ಟು ಕಳಿಸ್ದೆ. ನಾನು ಸ್ವಲ್ಪ ರೆಡಿ ಆಗೋದು ಲೇಟ್ ಆಯಿತು, 9:30 ಆಗೇ ಹೋಯಿತು. ಸರಿ ಅಂತೇಳಿ 9:30ಗೆ ಬಂದು ಆ ವಿಡಿಯೋ ಕ್ಲಿಪ್ಪಿಂಗ್ನ ನೀಟಾಗಿ ತಕ್ಕೊಡು ಅಂತ ಹೇಳಿದ್ದೀನಿ. ಅವನು ನೀಟಾಗಿ ಚೌಟ್ರಿ ಒಳಗಡೆ ಮತ್ತು ಮುಹೂರ್ತಕ್ಕೆ ರೆಡಿ ಮಾಡಿದಂಥ ಮಂಟಪನ ರೆಡಿ ಅದನ್ನೆಲ್ಲ ವೀಡಿಯೋ ಮಾಡು ಅಂತ ಹೇಳಿದ್ದೆ. ಅವ್ರು ಸರಿಯಾಗಿ ಮಾಡಿಕೊಡ್ಲೇ ಇಲ್ಲ. ಸರಿ ಹೋಗಲಿ ಬಿಡು ಅಂತ ಹೇಳಿ ಅವ್ರಿಗೆ ಬಂದಿಲ್ಲ ವೀಡಿಯೋ ಮಾಡೋಕ್ಕೆ ಕೂಡ, ನಾರ್ಮಲ್ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡಿಬಿಟ್ಟಿದ್ರು. ಸರಿ ಆಯ್ತಂತೇಳಿ ಅದನ್ನೆಲ್ಲ ತೆಗ್ದಾಕ್ದೆ. ಅದು ಸರಿಯಾಗಿ ನನಗೆ ಡೀಟೇಲಾಗಿ ಆ ವಿಡಿಯೋ ಸಿಗಲಿಲ್ಲ, ಹಂಗಾಗಿ ಅದನ್ನೆಲ್ಲ ಸ್ಕಿಪ್ ಮಾಡಿ ಡೈರೆಕ್ಟ್ ಮುಹೂರ್ತ ತಾಲಿ ಕಟ್ಟೋದನ್ನು ವಿಡಿಯೋನ ಮಾತ್ರ ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ರೆಡಿಯಾಗಿ ಬಂದೆ. ನನ್ನ ಹಸ್ಬೆಂಡ್ ಪಾಪ ಬ್ಯಾಂಗ್ಳೂರಿಂದ ಬಂದುಬಿಟ್ಟಿದ್ರು. ಅವ್ರು ಮುಂಚೆನೇ ಬಂದು ವೆಯ್ಟ್ ಮಾಡ್ತಾಯಿದ್ರು. ಮುಹೂರ್ತ 9 ಗಂಟೆಗೆ ಇಟ್ಟಿದ್ದಾರೆ ಅಂತ ಹೇಳಿ ಅವ್ರು ಬೆಳಗ್ಗೆ ಬೇಗನೆ ಬಿಟ್ಟಿದ್ದರು. ಅವ್ರು ಬಂದು ವೆಯ್ಟ್ ಮಾಡ್ತಿದ್ರು. ನಾನು <laughs> ಎಷ್ಟೊತ್ತಾದರೂ ಬರೋಕ್ಕೆ ಆಗಿಲ್ಲ. 9:30 ಆಗೇ ಹೋಯ್ತು ರೆಡಿಯಾಗಿ ಬರೋಷ್ಟೊತ್ತಿಗೆ. ಬಂದು ಸ್ವಲ್ಪ ಹೊತ್ತು ಅವ್ರ ಜೊತೆ ಮಾತಾಡಿ ಸ್ವಲ್ಪ ಮುಹೂರ್ತ ವಿಡಿಯೋನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟೇಜ್ ಮೇಲೆ ಬಂದೆ. ಸ್ಟೇಜ್ ಮೇಲಂತೂ ಫುಲ್ಲು ಕ್ರೌಡಾಗಿತ್ತು. ಜನ ಅಂದರೆ ಜನ, ನಿಂತ್ಕೊಳ್ಳೋಕ್ಕೆ ಸ್ಪೇಸೇ ಇರಲಿಲ್ಲ, ಅಷ್ಟು ಜನ ನಿಂತಿದ್ರು. ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ಯಾಮ್ರಾಮನ್ ಇವರು ವಿಡಿಯೋದವರು ಮತ್ತು ಫೋಟೋಗ್ರಾಫಿಯವರು ಇದ್ರಲ್ಲ, ಅವ್ರ ಹತ್ರನೇ ಹೋಗಿ ನಿಂತ್ಕೊಂಡು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಳ್ಳೋಣ, ಶಾರ್ಟ್ ಶಾರ್ಟ್ ವಿಡಿಯೋ ತೊಗೊಳ್ಳೋಣ ಅಂತೇಳಿ ಹೋಗಿ ನಿಂತ್ಕೊಂಡೆ. ನಿಂತ್ಕೊಂಡು ಒಂದು 2 ಮಿನಿಟ್ಸ್ಗೆ ದಾರೆ ಉಯ್ದವರೆಲ್ಲ ಬಂದು ಬಂದು ನುಗ್ಕೊಂಡು ಹೋಗೋರು. ಫುಲ್ಲು ಶೇಕ್ ಆಗ್ತಿತ್ತು ಕ್ಯಾಮ್ರಾ, ನೀಟಾಗಿ ಸರಿಯಾಗಿ ವಿಡಿಯೋನೇ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಅದರಲ್ಲೂ ಕೂಡ ಸ್ವಲ್ಪ ಸೇಫಾಗೇ ನಿಂತ್ಕೊಂಡು ವೀಡಿಯೋನೆಲ್ಲ ಮಾಡ್ಕೊಂಡಿದ್ದೀನಿ. ದಾರೆಗೆ ನಮ್ಮ ಕಡೆ ಹೇಗೆ ಅಂದರೆ ತಾಲಿ ಕಟ್ಸಿದ ಹಿಂದಿನ ದಿನ ದಾರೆಗೆ ನಿಲ್ಲಿಸ್ಬಿಡ್ತಾರೆ. ಸೊ ತಾಲಿ ಕಟ್ಟಿದ ತಕ್ಷಣವೇ ಅವ್ರಿಗೆ ದಾರೆಗೆ ನಿಲ್ಲಿಸಿದ್ರು. ಹಾಗೆ ಹುಡುಗಿ ಮನೆ ಅಂದರೆ ಹುಡುಗಿ ತಂದೆ ತಾಯಿ, ಹುಡುಗನ ತಂದೆ ತಾಯಿ ಅವರು ಫಸ್ಟು ದಾರೆ ಎರೆದು ಕೊಡಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಅವ್ರ ಕೈಲಿ ದಾರೆ ಎರೆಸ್ಕೊಡ್ತಾರೆ. ನಂತರ ಇನ್ನು ಬಂಧು ಬಳಗದವರು ಬಾಂಧವರೆಲ್ಲರೂ ನಿಂತ್ಕೊಂಡು ದಾರೆ ಎರ್ಕೊಡುವಂಥದ್ದು. ಸೊ ಹೀಗೆ ನಾವು ಬಂಧು ಬಳಗದವರೆಲ್ಲರೂ ಸೇರಿ ಮದುವೆನ ಮಾಡಿಕೊಡ್ತಾಯಿದ್ದೀವಿ. ನಿಮ್ಮ ಆಶೀರ್ವಾದನೂ ಕೂಡ ನನ್ನ ತಂಗಿ ಮೇಲೆ ಇರಲಿ ಅಂತ ಬಯಸ್ತಾ, ಸೊ ನನ್ನ ತಂಗಿಗೆ ಒಂದು 3 ಡೇಸ್ ಮುಂಚೆಯಿಂದನೇ ಅವಳಿಗೆ ಅಳು ಶುರು ಆಗಿಬಿಟ್ಟಿತ್ತು. ಅರ್ಶಿನ ಶಾಸ್ತ್ರ ದಿವಸದಿಂದನೂ ಅವಳಿಗೆ ಅಳು ಶುರು ಆಗಿಬಿಟ್ಟಿತ್ತು. ಎಷ್ಟು ಅತ್ತಿದ್ದಾಳೆ ಅಂದರೆ ಕಂಟ್ರೋಲೇ ಮಾಡ್ಕೊಂಡಿಲ್ಲ ಅವಳು, ಅಷ್ಟು ಅತ್ತಿದ್ದಾಳೆ ನೆನೆಸ್ಕೊಂಡು ನೆನೆಸ್ಕೊಂಡು. ಎಲ್ಲರೂ ನಾನು ನೋಡಿದ ಮಟ್ಟಿಗೆ ಸುಮಾರು ಜನ ಮದುವೆ ಹತ್ರ ಬರ್ತಂದರೆ ಅವ್ರಿಗೇನೋ ಒಂಥರ ಖುಷಿ, ಆನಂದವಾಗಿ ತೇಲ್ತಾ ಇರ್ತಾರೆ, ಯಾವುದೋ ಒಂದು ಖುಷೀಲಿರ್ತಾರೆ. ಆದರೆ ಮದುವೆ ಆಗೋವಾಗ ಕೆಲವು ಹುಡುಗಿಯರನ್ನ ನೋಡಿದ್ದೀನಿ, ತುಂಬ ಸೆಂಟಿಮೆಂಟು, ತುಂಬಾ ಒಂಥರ ಏನೋ ಒಂಥರ ಭಯದಲ್ಲಿ ಮದುವೆ ಆಗುವಂಥದ್ದು ಈ ರೀತಿ ಇರುತ್ತೆ. ತುಂಬಾ ದುಃಖ ಪಟ್ಕೊಂಡು ಎಲ್ಲರನ್ನ ಕಳ್ಕೊತಿದ್ದೀನೇನೋ, ಬಿಟ್ಟೋಗ್ತಿದ್ದೀನೇನೋ ಫೀಲಿಂಗಲ್ಲಿ ಸಿಕ್ಕಾಪಟ್ಟೆ ಅಳ್ತಾರೆ. ಅದು ಎಲ್ಲ ಹೆಣ್ಮಕ್ಳಿಗೂ ಇರುತ್ತೆ, ಲವ್ ಮ್ಯಾರೇಜ್ ಆಗಲಿ ಅರೇಂಜ್ ಮ್ಯಾರೇಜ್ ಆಗಲಿ ಇದ್ದೇ ಇರುತ್ತೆ. ಬಟ್ ಆದರೆ ಕೆಲವು ಹೆಣ್ಮಕ್ಳು ಸ್ವಲ್ಪ ಸ್ಟ್ರಾಂಗಾಗಿರ್ತಾರೆ, ಇನ್ನು ಕೆಲವರು ತುಂಬ ವೀಕಾಗಿರ್ತಾರೆ. ಇದರಲ್ಲೂ ಫ್ಯಾಮಿಲಿ ಅಟ್ಯಾಚ್ಮೆಂಟ್ ತುಂಬ ಇರೋರಂತೂ ತುಂಬ ವೀಕ್ ಇರ್ತಾರೆ. ಸೊ ನನ್ನ ತಂಗಿಗಂತೂ ಅರ್ಶಿನ ಶಾಸ್ತ್ರ ದಿವಸದಿಂದನೇ ಇವತ್ತೇ ಬಿಟ್ಟೋಗ್ತಿದ್ದೀನಿ ಅನ್ನೋ ಥರ ಫೀಲಲ್ಲಿ ಅವಳು ತುಂಬಾ ಅಳ್ತಾಯಿದ್ಲು. ನಾವು ಹೋಗಿ ಹೋಗಿ ಅವಳಿಗೆ ತುಂಬ ರೇಗ್ಸೋದು ಅದೆಲ್ಲ ಮಾಡ್ತಿದ್ವಿ. ಯಾಕೆಂದರೆ ಆಮೇಲೆ ಮದುವೆ ಆಗೋದ್ಮೇಲೆ ನಮ್ಗೆ ರೇಗ್ಸೋಕ್ಕೆ ಅವಳು ಸಿಗಲ್ಲ.
ಸೊ ಗಂಡನ ಮನೆಗಂತೂ ನಾವು ಹೋಗಿ ರೇಗ್ಸೋಕ್ಕಾಗಲ್ಲ, ಅದಾದಮೇಲೆ ಸರಿನೂ ಬರಲ್ಲ. ಸೊ ಇರೋವಾಗಲೇ ಗೋಳಿಕೋಬಿಡೋಣ ಅಂತೇಳಿ ಸ್ವಲ್ಪ ರೇಗಿಸ್ಕೊಳ್ಳೋದು ಅದೆಲ್ಲ ಮಾಡ್ತಿದ್ವಿ. ರೇಗಿಸಿದಷ್ಟು ಅವಳು ಇನ್ನೂ ಜಾಸ್ತಿನೇ ಅಳ್ತಾನೆ ಇರೋಳು. ಸರಿ ಆಯಿತು, ಎಷ್ಟು ಅಳ್ತೀಯ ಅವಳು, ಮದುವೆ ಆದಮೇಲೆ ನಿನ್ನ ಅಳ್ಸಲ್ಲ ಅವರು, ಅಳೋದಕ್ಕೆ ಬಿಡೋದಿಲ್ಲ ಸತೀಶ್ ಅವರು ಅಂತೆಲ್ಲ ಸ್ವಲ್ಪ ಅವಳನ್ನ ರೇಗಿಸೋದು ಅದೆಲ್ಲ ಮಾಡ್ತಿದ್ವಿ. ಬಟ್ ಅವಳಂತೂ ಬಿಟ್ಟು ಬಿಡ್ದಂಗೆ ಅಳು ನಾನ್ ಸ್ಟಾಪ್ ಇಲ್ದಂಗೆ ಅಳ್ತಾನೇ ಇದ್ಲು. ಸರಿ ಆಯಿತು ಅಂಥೇಳಿ ಬಿಟ್ವಿ. ಈಗ ಧಾರೆ ಟೈಮಲ್ಲೂ ಅಷ್ಟೇ ಅವಳು ಅಳ್ತಾನೇ ಇದ್ದಾಳೆ. ಎಷ್ಟು ಅಳು ಅಂದರೆ ಧಾರೆ ನಿಲ್ಲಿಸಿ ಅವಳ ಮನೆಗೆ ಕರ್ಕೊಂಡೋಗಿ ಮನೆ ತುಂಬಿಸೋವರೆಗೂ ಅಳ್ತಾನೇ ಇದ್ದಾಳೆ. ಅಷ್ಟು ಕಣ್ಣೀರು ಅವಳಿಗೆ. ಏಕೆಂದರೆ ಸುಮಾರು ಇಷ್ಟು ವರ್ಷದಿಂದನೂ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಜೊತೆನೇ ಇದ್ದು ಬೆಳೆದು ಬಂದವಳು. ಅವ್ರನ್ನ ಒಂದು ಕ್ಷಣನೂ ಬಿಟ್ಟಿದ್ದವಳಲ್ಲ, ಅಂಥದ್ರಲ್ಲಿ ಬಿಟ್ಟಿರಬೇಕು ಅಂತಂದಾಗ ತುಂಬಾ ಕಷ್ಟ ಆಗುತ್ತೆ. ಎಂಥವ್ರಿಗಾದರೂ, ಎಂಥ ಹೆಣ್ಮಕ್ಳಿಗೆ ಆದರೂ ತನ್ನ ತವ್ರ ಮನೇನ, ತನ್ನ ತಂದೆ ತಾಯಿಗಳನ್ನ ಬಿಟ್ಟು ಒಂದು ಕ್ಷಣನೂ ಇರೋದಿಲ್ಲ. 24 ಅವರ್ಸ್ ಅವ್ರ ಜೊತೆಗೇ ಇರ್ತಾರೆ ಅಂತಂದಾಗ 24 ಗಂಟೆ ಇನ್ನು ನೆಕ್ಸ್ಟು ಇನ್ನು ಮುಂದಿನ ದಿನಗಳಲ್ಲಿ ಅವ್ರು ಕಳೆಯುವಂಥ ವರ್ಷಗಳೆಲ್ಲ ಇನ್ನು ಗಂಡನ ಮನೆಯಲ್ಲೇ ಕಳಿಬೇಕು ಅಂದಾಗ ಎಂಥ ಹೆಣ್ಮಕ್ಳಿಗೆ ಆಗಲಿ ಆ ದುಃಖ ತುಂಬಿ ಬರುತ್ತೆ ಆ ಟೈಮಲ್ಲಿ ತಾಳಿ ಕಟ್ಸ್ಕೊಳ್ಳುವಾಗ. ಸೊ ಗಂಡ ಆದವರು ಎಷ್ಟೇ ಪ್ರೀತಿ ಕೊಡ್ಬೋದು, ಅವ್ರು ಎಷ್ಟೇ ಪ್ರೀತಿನ ತೋರಿಸ್ಬೋದು, ಆದರೆ ತಂದೆ ತಾಯಿಗಳ ಪ್ರೀತಿನ ಅವ್ರ ಕೈಲಿ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಪ್ರೀತಿನ ಅವ್ರು ತುಂಬಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಗಂಡ ಎಷ್ಟೇ ಪ್ರೀತಿ ತೋರಿಸ್ಲಿ, ಗಂಡನ ಮನೆ ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ತಾಯಿ ತೋರಿಸೋಷ್ಟು ಪ್ರೀತಿ ಸಮ ಆಗಿರೋದಿಲ್ಲ. ಹಾಗೆ ಗಂಡ ತೋರಿಸೋ ಪ್ರೀತಿನ ತಂದೆ ತಾಯಿಗಳು ಕೂಡ ತೋರ್ಸೋಕ್ಕಾಗಲ್ಲ. ಹಾಗೆ ಗಂಡ ಕೊಡುವಂಥ ಸ್ಥಾನನ ಯಾರಿಗೂ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಗಂಡನಿಗೆ ಅಂತಲೇ ಒಂದು ಸ್ಥಾನ ಇದೆ, ಅಪ್ಪ ಅಮ್ಮನಿಗೆ ಅಂತಲೇ ಒಂದು ಸ್ಥಾನ ಇದೆ. ತಂದೆ ತಾಯಿ ತಂದೆ ತಾಯಿನೇ, ಗಂಡ ಗಂಡನೇ, ಗಂಡನ ಮನೆ ಗಂಡನ ಮನೆಯೇ, ತಾಯಿ ಮನೆ ತಾಯಿ ಮನೆಯೇ. ಅದು ಎಲ್ಲ ಹೆಣ್ಮಕ್ಳಿಗೂ ಆ ಫೀಲಿಂಗ್ಸ್ ಬಂದೇ ಬರುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಮದುವೆ ಆಗುವಾಗಂತೂ ಅದು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಸುಮಾರು ಜನ ಹೆಣ್ಮಕ್ಳು, ಅದರಲ್ಲೂ ತುಂಬ ಸೆನ್ಸಿಟಿವ್ ಇರೋವಂಥ ಹೆಣ್ಮಕ್ಳು, ಸ್ವಲ್ಪ ಜನ ನಾನು ನೋಡಿದ್ದೀನಿ, ಇನ್ನು ಕೆಲವು ಮಕ್ಕಳನ್ನ ಹಾಗೆ ನನ್ನ ಫ್ರೆಂಡ್ಸ್ ಸರ್ಕಲಲ್ಲೂ ಕೂಡ ನೋಡಿದ್ದೀನಿ. ಒಂದು ಅಮ್ಮಮ್ಮ ಅಂದರೆ ಮ್ಯಾಕ್ಸಿಮಮ್ ಅವ್ರು ತಾಳಿ ಕಟ್ಟೋವರೆಗೂ ಅಷ್ಟೇ, ತಾಳಿ ಕಟ್ಟುವಾಗ ಮಾತ್ರ ಅಳ್ತಾರೆ, ಆಮೇಲೆ ನಂತರ ಖುಷಿ ಖುಷಿಯಾಗೇ ಹೋಗ್ತಾರೆ. ಬಟ್ ಇನ್ನು ಕೆಲವರು ತುಂಬ ಅಂದರೆ ನಮಗೆ ಸಂಬಂಧನೇ ಇರಲ್ಲ, ಅವರು ಜಸ್ಟ್ ನಮಗೇನೋ ಫ್ರೆಂಡ್ ಇರ್ತಾರೆ, ಅಥವಾ ಇಲ್ಲ ಬೇರೆ ಯಾವುದೋ ಬೇರೆಯವ್ರ ಮದುವೆ ಆಗಿರುತ್ತೆ, ಇಲ್ಲ ಯಾವುದೋ ಒಂದು ಮದುವೆ ಫಂಕ್ಷನ್ ನಾವೇ ಹೋಗಿರ್ತೀವಿ. ಆ ಟೈಮಲ್ಲಿ ಅವರ ತಂದೆ ತಾಯಿನ ಬಿಟ್ಟು ಹೋಗೋ ಟೈಮಲ್ಲಿ ಆ ಮೂಮೆಂಟ್ನ ನೋಡ್ತೀವಲ್ಲ, ನಮ್ಗೆ ಅವ್ರು ಯಾರೂ ಸಂಬಂಧಿಕರೇ ಅಲ್ಲ, ಜಸ್ಟ್ ಯಾವುದೋ ಒಂದು ದೂರ ಸಂಬಂಧಿಕರು ಮದುವೆ ಅಂತ ಹೋಗಿರ್ತೀವಿ. ಆ ಮೂಮೆಂಟ್ನ ನೋಡಿದಾಗ ಅವ್ರ ತಾಯಿನ ತಪ್ಕೊಂಡು ಅಳ್ತಿರುವಾಗ ನಮಗೆ ಎಷ್ಟು ಅಳು ಬಂದ್ಬಿಡುತ್ತೆ ದೂರದಿಂದ ನಿಂತ್ಕೊಂಡು ಅಂದಾಗ. ನಮಗೆ ನಮ್ಮ ತಾಯಿ, ನಮ್ಮ ಮದುವೆ ಎಲ್ಲ ಎಷ್ಟು ನೆನಪಾಗ್ಬಿಡುತ್ತೆ, ನಮಗೆ ಎಷ್ಟು ಕಣ್ಣೀರು ಬರುತ್ತೆ ಅಂದರೆ ತುಂಬಾ ಒಂಥರ ಅದು ಹೇಳೋಕ್ಕೆ ಆಗಲ್ಲ, ಅಷ್ಟು ಅಳು ಬರುತ್ತೆ, ಅಷ್ಟು ತುಂಬಿ ಬರುತ್ತೆ ದುಃಖ. ಸೊ ಇದು ಪ್ರತಿಯೊಂದು ಹೆಣ್ಮಕ್ಳಿಗೂ ಮರೆಯೋಕ್ಕಾಗ್ದಿರೋಂಥ ಮೂಮೆಂಟ್ಸ್ ಇದು. ಸೊ ಹಾಗಾಗಿ ಸ್ವಲ್ಪ ವೀಡಿಯೋ ಇದು ಲೆಂತಿ ಇರುತ್ತೆ, ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ದೆ ವಿಡಿಯೋನ ನೋಡಿ. ಇದು ನನ್ನ ಫ್ಯಾಮಿಲಿ.
ಸೊ ನನಗೂ ಇದು ಒಂದು ಮೆಮೊರೇಬಲ್ ಆಗಿರುತ್ತೆ ಅಂತೇಳಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಈ ಕೊನೆಯಲ್ಲಿ ನಾನು ಸಿಗ್ತೀನಿ, ವಿಡಿಯೋನ ಹಾಗೆ ಮುಂದುವರಿಸ್ತಾ ಇರ್ತೀನಿ, ನೋಡ್ತಾ ಇರಿ.
ಮದುವೆ ಎಲ್ಲ ಮುಗೀತು. ಮುಗಿದ ನಂತರ ಹುಡುಗಿಗೆ ಹುಡುಗನ ಮನೆಗೆ ಕಳಿಸೋವಾಗ ಒಂದು ಮಡ್ಲಕ್ಕಿ ಶಾಸ್ತ್ರ ಅಂತ ಹೇಳಿ ಮಾಡ್ತಾರೆ. ಮಡ್ಲಕ್ಕಿನ ತುಂಬಿಸಿ ಗಂಡನ ಜೊತೆ ಕಳಿಸ್ಕೊಡೋವಂಥದ್ದು. ಸೊ ಅದನ್ನು ಕೂಡ ಮಾಡಿ ಮುಗಿಸಿ ಇವಾಗ ನಾವು ಚೌಟ್ರಿಯಿಂದ ಮದುಮಗಳನ್ನ ನಾವು ಕಳಿಸ್ಕೊಡ್ತಾ ಇದ್ದೀವಿ ಗಂಡನ ಮನೆಗೆ. ಸೊ ಆ ವಿಡಿಯೋನೂ ಕೂಡ ನೋಡಿದಾಗ ತುಂಬಾ ಬೇಜಾರಾಗುತ್ತೆ ನಮಗೆ. ಪ್ರತಿ ಸತಿನೂ ಈ ವಿಡಿಯೋಸ್ಗಳನ್ನೆಲ್ಲ ನೋಡೋವಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಆ ಮೂಮೆಂಟ್ ಕಳೆದು ಎಷ್ಟೋ ತಿಂಗಳುಗಳೇ ಆಗಿರಲಿ, ಎಷ್ಟೋ ವರ್ಷಗಳೇ ಆಗಿರಲಿ, ಆದರೆ ಆ ಮೂಮೆಂಟಿನ ವೀಡಿಯೋನ ನಾವು ನೋಡಿದಾಗ ನಮಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ ತುಂಬಾ ಬೇಜಾರಾಗುತ್ತೆ. ಸೊ ಒಟ್ಟಿನಲ್ಲಂತೂ ಈ ಮೂಮೆಂಟ್ನ ಮರೆಯೋಕ್ಕೆ ಆಗಲ್ಲ, ಅಷ್ಟು ಬೇಜಾರಾಗುತ್ತೆ. ಸೊ ಇನ್ನು ನನಗೆ ಈ ಕ್ಲಿಪ್ಪಿಂಗ್ನ ತುಂಬ ಹೊತ್ತು ತಗೊಳಕ್ಕಾಗಲಿಲ್ಲ, ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ. ನನ್ನ ದೊಡ್ಡಪ್ಪ ಅತ್ತಿದ್ದನ್ನು ನಾನು ಯಾವತ್ತೂ ನೋಡೇ ಇರಲಿಲ್ಲ. ಸೊ ಅವತ್ತು ದಿನ ನಾನು ನೋಡಿಬಿಟ್ಟೆ. ಅದು ನೋಡಿ ನನಗೆ ವೀಡಿಯೋ ಮಾಡೋಕ್ಕೆ ಮನಸ್ಸಾಗಲಿಲ್ಲ. ಸೊ ನಂಗೆ ವೀಡಿಯೋ ಮಾಡ್ಕೋಬೇಕು ಅಂತಲೂ ಆಗಲಿಲ್ಲ. ಹಾಗಾಗಿ ಅದನ್ನು ಅಷ್ಟೇ ಕ್ಲಿಪ್ಪಿಂಗ್ನ ತೊಗೊಂಡು ಅಲ್ಲಿಗೆ ಆಫ್ ಮಾಡಿಬಿಟ್ಟೆ. ನಂತರ ನಾವು ಹುಡುಗಿ ಜೊತೆ ಹೊರಟ್ವಿ. ಸೊ ಯಾರಾದರೂ ಒಬ್ಬರು ಹುಡುಗಿ ಜೊತೆ ಬರಬೇಕಾಗುತ್ತೆ ಹುಡುಗಿ ಮನೆ ಕಡೆಯಿಂದ. ಹಾಗಾಗಿ ಹುಡುಗಿ ಒಬ್ಬಳನ್ನೇ ಕಳ್ಸೋಂಗಿಲ್ಲ, ಆ ಥರ ಒಂದು ಶಾಸ್ತ್ರ ಇದೆ. ಸೊ ಹಾಗಾಗಿ ಹುಡುಗಿ ಮನೆ ಕಡೆಯಿಂದ ನಾನು ಮತ್ತು ನನ್ನ ಇನ್ನೊಬ್ಬರು ತಂಗಿ ಹೊರಟಿದ್ವಿ. ಇವಾಗ ಹುಡುಗಿ ಮನೆಯಲ್ಲಿ ಏನು ಹುಡುಗಿನ ತುಂಬಿಸ್ಕೊಳ್ಳೋ ಶಾಸ್ತ್ರ ನಡೀತಾ ಇದೆ. ಅದ್ರ ವಿಡಿಯೋನೂ ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ. ಸೊ ಅವರು ಹೊಸ್ಲಿಗೆಲ್ಲ ಪೂಜೆ ಮಾಡಿಸ್ಕೊಂಡು ಆಮೇಲೆ ಅವರು ಏನು ಸೇರನ್ನ ಇಟ್ಬಿಟ್ಟು ಬಲಗಾಲಲ್ಲಿ ಹೊದ್ದು ಒಳಗೆ ಬಾಮ್ಮ ಅಂತ ಹೇಳಿ ಹೇಳ್ತಾರೆ. ಅದಕ್ಕೂ ಮುಂಚೆ ಒಂದೇನೋ ಶಾಸ್ತ್ರ ಮಾಡ್ತಾರೆ, ಅದು ಕೇಳೋಕ್ಕೆ ಒಂಥರ ಚೆನ್ನಾಗಿರತ್ತೆ. ಏನಂದರೆ, ನಮ್ಮ ಮನೆಗೆ ಹೆಣ್ಣು ಮಗುನ ಕೊಡ್ತೀಯಾ ಗಂಡು ಮಗುನ ಕೊಡ್ತೀಯಾ ನೀನು ಅಂತೇನೋ ಕೇಳ್ತಾರೆ. ಅವರು ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ. ಸೊ ಆ ಥರ ಕೇಳೋ ಒಂದು ಏನೋ ಶಾಸ್ತ್ರ ಇಟ್ಕೊಂಡಿರ್ತಾರೆ ಅವರು. ಅದನ್ನು ಕೇಳೋದಕ್ಕೆ ಒಂಥರ ಖುಷಿಯಾಗುತ್ತೆ, ಹಾಗೆ ನಗುನೂ ಕೂಡ ಬರುತ್ತೆ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.